ಮುಂಡರಗಿ ಅನ್ನದಾನೀಶ್ವರ ವಿದ್ಯಾಸಂಸ್ಥೆ ಶತಮಾನೋತ್ಸವ. ಸಾಧಕನಿಗೆ ಸಾವಿಲ್ಲ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಆತ ತನ್ನ ಕಾರ್ಯಗಳ ಮೂಲಕ ಬದುಕಿರುತ್ತಾನೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಮಾರ್ಮಿಕ ನುಡಿ. ಶತಮಾನದ ಹಿರಿಮೆ. ಗದಗ ಜಿಲ್ಲೆಯ ಮುಂಡರಗಿಯಲ್ಲಿ ಕಳೆದ ನೂರು ವರ್ಷಗಳಿಂದ ಅಕ್ಷರ ದಾಸೋಹ ನೀಡುತ್ತಿರುವ ಶ್ರೀ ಜಗದ್ಗುರು ಅನ್ನದಾನೀಶ್ವರ ವಿದ್ಯಾಸಂಸ್ಥೆಯ ಶತಮಾನೋತ್ಸವ ಆಚರಣೆ. ಬರಗಾಲದ ಆಶಾಕಿರಣ. ಹಿಂದೆ ಈ ಭಾಗದಲ್ಲಿ ಬರಗಾಲವಿದ್ದಾಗ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಮಠವು ಈ ಸಂಸ್ಥೆಯನ್ನ ಆರಂಭಿಸಿ ಜ್ಞಾನದ ಬೆಳಕು ನೀಡಿದ ಇತಿಹಾಸವನ್ನ ಸ್ಮರಿಸಿದ ಗಣ್ಯರು. ಹಳೆಯ ವಿದ್ಯಾರ್ಥಿಗಳಿಗೆ ಕರೆ. ದೇಶ ವಿದೇಶಗಳಲ್ಲಿ ನೆಲೆಸಿರುವ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಒಗ್ಗೂಡಿ ತಮ್ಮ ಮಾತೃ ಸಂಸ್ಥೆಯನ್ನ ಮುಂದಿನ ದಿನಗಳಲ್ಲಿ ಶೈಕ್ಷಣಿಕವಾಗಿ ಇನ್ನೂ ಉನ್ನತ ಮಟ್ಟಕ್ಕೇರಿಸಲು ಕೈ ಜೋಡಿಸಬೇಕು. ಮಠದ ಅನನ್ಯ ಕೊಡುಗೆ.
ನಾನು ಭಾಳ ನನಗೆ ಅಹಮ್ಮು ಸೊಕ್ಕಿತ್ತು, ನಾನು ನಂಬರ್ ಒನ್ ರ್ಯಾಂಕ್ ಅಂತ.
ನಾಡಿನ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ಶ್ರೀಮಠ ಮತ್ತು ಅನ್ನದಾನೀಶ್ವರ ವಿದ್ಯಾಸಂಸ್ಥೆಯ ಪಾತ್ರ ಅತಿ ದೊಡ್ಡದು.
ಆ ನಂಬರ್ ಒನ್ ರ್ಯಾಂಕ್ಗಿಂತ ವಿನಯ ಬಹಳ ಮುಖ್ಯ ಅಂತ ನಾನು ಕಲಿತೆ.
ಗಣ್ಯರ ಉಪಸ್ಥಿತಿ.
ಹಂಗೆ
ಕಾರ್ಯಕ್ರಮದಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಅವರೊಂದಿಗೆ ಎಸ್ವಿ ಸಂಕನೂರು, ಶಾಸಕ ಚಂದ್ರು ಲಮಾಣಿ, ರಾಜಶೇಖರ್ ಹಿಟ್ನಾಳ್, ಕರಬಸಪ್ಪ ಹಂಚಿನಾಳ್ ಮತ್ತು ಶ್ರೀಮಠದ ಪೂಜ್ಯ ಗುರುಗಳು ಉಪಸ್ಥಿತರಿದ್ದರು.
ಕಲಿಯುವುದಂತ ಅನ್ನುವಂಥದ್ದು ಬರೀ ರ್ಯಾಂಕು ಎಕ್ಸಾಮಿನೇಷನು ಅಲ್ಲ, ಅದ್ರ ಮೀರಿನೂ ಕೂಡ ನಾವು ಮಾನವೀಯತೆಯಿಂದ ಹೆಂಗೆ ಬದುಕನ್ನು ನಡೆಸಬೇಕು ಅನ್ನುವಂಥದ್ದು ಕಲಿಯೋದು ಮುಖ್ಯ. ವಿದ್ಯಾರ್ಥಿಗಳಿಗೆ ಹೇಳ್ತೇನೆ ನಾನು, ಒಮ್ಮೆ ವಿದ್ಯಾರ್ಥಿ ಆದರೆ ಕೊನೆವರೆಗೂ ನೀವು ವಿದ್ಯಾರ್ಥಿಗಳು. ನಾ ಎಸ್ ಎಸ್ ಎಲ್ ಸಿ ಮುಗಿಸಿದೆ, ಡಿಗ್ರಿ ಮುಗಿಸಿದೆ, ನಂದೇನು ಪಾರಾದ್ ಬಿಡು ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಒಮ್ಮೆ ವಿದ್ಯಾರ್ಥಿ ಆದರೆ ಸಾಯೋವರೆಗೂ, ನಾವು ಕೊನೆ ಉಸಿರಿರೋವರೆಗೂ ನಾವು ವಿದ್ಯಾರ್ಥಿಗಳ. ಕಲಿಯೋದು ಭಾಳ ಇರ್ತದೆ. ಶಾಲೆಯೊಳಗೆ ಪಠ್ಯ ಇರ್ತದೆ, ಪಾಠ ಕಲಿಸ್ತಾರೆ ಗುರುಗಳು, ಆಮೇಲೆ ಎಕ್ಸಾಮಿನೇಷನ್. ಹೌದಲ್ಲ? ಮೊದಲು ಕಲಿಸ್ತಾರೆ, ಆಮೇಲೆ ಎಕ್ಸಾಮಿನೇಷನ್ ಇರ್ತೈತಿಲ್ಲ ನಿಮ್ಗೆ. ಆದರೆ ಬದುಕಿನಲ್ಲಿ ಮೊದಲು ಎಕ್ಸಾಮಿನೇಷನ್ನು, ಆಮೇಲೆ ಕಲಿಯೋದು. ಪ್ರತಿನಿತ್ಯ ಆಗುವಂಥ ಅನುಭವಗಳೇ ನಮಗೆ ಪರೀಕ್ಷೆ. ಇಲ್ಲಿ ಅಭ್ಯಾಸ, ಆಮೇಲೆ ಪರೀಕ್ಷೆ. ಕಲಿಯ ಮೊದಲು ಕಲಿಯೋದು, ಆಮೇಲೆ ಪರೀಕ್ಷೆ. ಬದುಕಿನಲ್ಲಿ ಮೊದಲು ಪರೀಕ್ಷೆ, ಆ ಪರೀಕ್ಷೆ ಮುಖಾಂತರ ಕಲಿಯೋದು. ಹೀಗಾಗಿ ಕಲಿಯೋದು ನಿರಂತರವಾಗಿರ್ತದೆ. ಒಮ್ಮೆ ವಿದ್ಯಾರ್ಥಿ ಆದರೆ ಕೊನೆಯವರೆಗೂ ನೀವು ವಿದ್ಯಾರ್ಥಿಗಳೇ. ನೀವೆಲ್ಲ ಬಹಳ ಇದೆ, ಧ್ಯಾನನೂ ಇದೆ. ನೀವು ಮಠದಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಪರಿಪೂರ್ಣತೆಯನ್ನ ಸಾಧಿಸ್ತಾರೆ. ಇವತ್ತು ಮಠದ ಪರಂಪರೆ ವಿದ್ಯಾ ಕೊಡುವಂಥದ್ದು, ಅನ್ನದಾನ ಕೊಡೋದು ಅಷ್ಟೇ ಅಲ್ಲ, ಅವರಿಗೆ ವಸತಿಯನ್ನ ಕೊಟ್ಟು ಕೂಡ, ಕೇವಲ ವಸತಿಯಲ್ಲ, ಅಲ್ಲಿ ಸಂಸ್ಕಾರವನ್ನ ಕೊಟ್ಟು ಅವರಿಗೆ ಸಂಪೂರ್ಣತೆಯೊಂದಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಆಗ್ತದೆ. ನಾನು ಒಂದೇ ಮಾಡಬೇಕು. ಯಶಸ್ಸು ಬಹಳ ಸಣ್ಣ ವಿಚಾರ.
ಯಶಸ್ಸು ಒಂದು ಒಂದು ಹಂತ, ಒಂದು ಹಂತ ಇನ್ನೊಂದು ಹಂತ ಹೋಗ್ಬೇಕು. ಯಶಸ್ಸಿನಿಂದ ಸಮಾಧಾನ ಪಡ್ಕೊಳ್ಳುವಂಥ ವಿಚಾರ ಅಲ್ಲ. ಒಂದು ಯಶಸ್ಸು ಇನ್ನೊಂದು ಯಶಸ್ಸಿಗೆ ಸ್ಫೂರ್ತಿ ಕೊಡಬೇಕು. ಸಾಧನೆ ಯಶಸ್ಸಿಗಿಂತ ಬಹಳ ದೊಡ್ಡದು. ಇತರರಾಗಿ ಇತರರಿಗೆ ನೀವು ಬದುಕಿದರೆ, ನಿಮ್ಮ ಯಶಸ್ಸು ಇತರರಾಗಿ ಲಾಭ ಆದರೆ, ನಿಮ್ಮ ಜ್ಞಾನ ಇಡೀ ಜನಕುಲಕ್ಕೆ ಅನುಕೂಲ ಆದರೆ ಅದು ಸಾಧನೆ. ನಮಗಾಗಿ ನಾವು ಯಶಸ್ಸನ್ನು ಪಡ್ಕೊಂಡ್ರೆ ಅದು ಸಾಧನೆ ಅಲ್ಲ. ಇತರರಿಗಾಗಿ ನಮ್ಮ ಯಶಸ್ಸಿದ್ದರೆ, ಇತರರಿಗಾಗಿ ನಮ್ಮ ಜ್ಞಾನ ಇದ್ದರೆ ಅದು ಸಾಧನೆ, ಅದು ಸಾಧಕರು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ದಾರೆ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕುವುದು ಸಾಧಕ. ಇವತ್ತು ಆ ಎಲ್ಲ ಹಿರಿಯ ಅನ್ನದಾನೇಶ್ವರ ಪರಮಪೂಜ್ಯರು, ಇವತ್ತಿನ ಪರಮಪೂಜ್ಯರು, ಒಂದು ನೂರು ವರ್ಷ ಸ್ಥಾಪನೆ ಮಾಡಿರುವಂಥ ಎಲ್ಲ ಹಿರಿಯರು ನಾವು ನೆನಪು ಮಾಡ್ಕೋತೀವಿ, ಅವ್ರು ಮಾಡಿದ ಕೆಲಸದಿಂದ, ಅವ್ರು ಮಾಡಿದ ಸಾಧನೆಯಿಂದ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ ನೆನಪು ಮಾಡ್ಕೊಳ್ತೀವಿ ಅವರು ಮಾಡಿರುವಂತಹ ಸಾಧನೆಯಿಂದ. ಆದ್ದರಿಂದ ತಮ್ಮ ಬದುಕಿನಲ್ಲಿ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಜ್ಞಾನವಂತರಾಗಿ, ಧ್ಯಾನವಂತರಾಗಿ ಬದುಕಿನಲ್ಲಿ ಅತ್ಯಂತ ಯಶಸ್ವಿಯನ್ನು ಕಾಣಿ ಈ ಮಠದ ಪರಂಪರೆಯನ್ನು ನಿರಂತರವಾಗಿ ಪಾಲನೆ ಮಾಡಿ, ನೀವು ದೊಡ್ಡವರಾಗಿ ಬೇರೆ ಬೇರೆ ದೊಡ್ಡ ಸ್ಥಳದಲ್ಲಿ ಹೋದಾಗಲೂ ಕೂಡ ಈ ಮಠವನ್ನು, ಪರಮ ಪೂಜ್ಯರನ್ನು, ಈ ಸಂಸ್ಥೆಯನ್ನು, ನಿಮ್ಮ ಶಾಲೆಯನ್ನು ಎಂದೆಂದೂ ಕೂಡ ಮರಿಬಾರ್ದು.